क्यों गाड़ी रोकते क्यों है इधर? क्या करते हैं वो? हाँ, कितना लेते हैं? क्यों गाड़ी रोकते क्यों है इधर? क्या करते हैं वो? हाँ, कितना लेते हैं? क्यों गाड़ी रोकते क्यों है इधर?
ಇವತ್ತೇನು ಕೊಪ್ಪಳ ಜಿಲ್ಲೆಯಲ್ಲಿ ಆದ್ಯಂತ ನಮ್ಮ ಈ ಕುಕನಪಳ್ಳಿ ರಸ್ತೆಯಲ್ಲಿ ಬೂದುಂಪ ಹಾಗೂ ಕೆರಳಿ ಮಾರ್ಗದ ಮಧ್ಯದಲ್ಲಿ ಟೋಲ್ ದಾಟಿದರೆ ಸಾಕು ಆರ್ ಟಿ ಒ ಅಧಿಕಾರಿಗಳು ಹಗಲು ದರೋಡೆಗೆ ಇಳಿದಿದ್ದಾರೆ. ಇವರು ಆರ್ ಟಿ ಒ ಅಧಿಕಾರಿಗಳು ಒಬ್ಬ ಲಾರಿ ಡ್ರೈವರ್ ಹತ್ರ ಊಟಕ್ಕೂ ಗತಿ ಇಲ್ಲ ಅಂದರೂ ಇವರು ಒಬ್ಬ ಲಾರಿ ಡ್ರೈವರ್ ಹತ್ರ ಒಂದು ಸಾವಿರ ಕೊಡಿ, ಎರಡ್ ಸಾವಿರ ಕೊಡಿ, ಇಲ್ಲ ನಿಮ್ ಗಾಡಿ ಬಿಡೋದಿಲ್ಲ, ಇವರು ಹಣ ಸರ್ಕಾರಕ್ಕೆ ಕೊಡುತ್ತೇವೆ ಅಂತಂದು ಹೇಳಿ ಲಾರಿ ಡ್ರೈವರ್ಗಳು ಕೊಡುತ್ತಾರೆ. ಆದರೆ ಇವರು ಯಾವುದೇ ರೀತಿಯ ರಸೀದಿಯಾಗಲಿ ಪಾವತಿಸಿದ ಮೊತ್ತದ ಒಂದು ಯಾವುದೇ ರೀತಿಯ ರಸೀದಿಯನ್ನು ಕೂಡ ವಾಹನ ಸವಾರರಿಗೆ ನೀಡುತ್ತಿಲ್ಲ. ಇವರು ವಾಹನ ಸವಾರರನ್ನ ನಾವು ನೇರವಾಗಿ ನಾನು ಈ ಒಂದು ಹೋರಾಟ ಮಾಡಿ ಇದರ ಬಗ್ಗೆ ಒಂದು ವಾಹನ ಸವಾರರನ್ನು ಕೇಳಿದಾಗ ವಾಹನ ಸವಾರರು ಹೇಳ್ತಾರೆ, ನಾನು ನೋಡ್ರಿ ಸರ್, ಇದು ನಾವು ಐನೂ ಐನೂರು ರೂಪಾಯಿ ಕೊಡುವಂತಂದು ಕೇಳ್ತಾರ, ನಾವು ಸರ ಇಲ್ಲ ನೂರು ರೂಪಾಯಿ ಐತಿ ತಗೋರಿ ಅಂತಂದು ಕೊಟ್ಟಾಗ ಇಲ್ಲ ನಿನ್ನ ಗಾಡಿ ಬಿಡಲ್ಲ, ನಾವ್ ಏನ್ ಮಾಡ್ಕೊಂತೀನಿ ಮಾಡ್ಕ್ಯಾ. ಇದಕ್ಕ ಯಾವೊಬ್ಬ ಅಧಿಕಾರಿ ಕೂಡ ಇತ್ತ ಗಮನ ಹರಿಸಿಲ್ಲ. ಇದರ ಬಗ್ಗೆ ಕಡಿವಾಣ ಹಾಕಬೇಕು. ಇಲ್ಲಿ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರಾಗಲಿ, ಆ ರಾಮಲಿಂಗಾರೆಡ್ಡಿ ಅವರಾಗಲಿ, ಸಾರಿಗೆ ಸಚಿವರು ಇದರ ಬಗ್ಗೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಏನಪ್ಪಾ ಅಂದ್ರ ಫಿಕ್ಸಿಂಗ್ ಆಗಿಬಿಟ್ಟಿದ್ದಾವೆ ಎಲ್ಲ ಅಧಿಕಾರಿಗಳು. ಇಲ್ಲಿ ಎಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ ಮಧ್ಯವರ್ತಿಗಳ ಹಾವಳಿ, ಆರ್ ಟಿ ಒ ಅಧಿಕಾರಿಗಳು ಮಧ್ಯವರ್ತಿಗಳನ್ನ ಇಟ್ಟುಕೊಂಡು ಹಗಲು ದರೋಡೆಗೆ ಇಳಿಯುತ್ತಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಅಧಿಕಾರಿ ಇಲ್ಲಪ್ಪ ಅಂದ್ರ ಇವರೇ ದರ್ಬಾರ್. ಇಲ್ಲಿ ಮಧ್ಯವರ್ತಿಗಳನ್ನು ಇಟ್ಟುಕೊಂಡು ಇವರು ಹಗಲು ದರೋಡೆಗೆ ಇಳಿದಿದ್ದಾರೆ ಅಂತ.
ಎಸ್, ಕೇಳಿಸ್ಕೊಂಡ್ರಿ, ಮಧ್ಯವರ್ತಿಗಳನ್ನ ಇಟ್ಕೊಂಡು ಇವರು ಲಂಚವನ್ನ ಪಿಕ್ತಾ ಇದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಬೇಕು ಅಂದ್ರೆ ಆಫೀಸಲ್ಲಿ ಅವ್ರು ಇರೋದಿಲ್ಲ. ಹೋಗಿ ಡೈರೆಕ್ಟ್ ಆಗಿ ಮೀಟ್ ಮೀಟ್ ಮಾಡೋಣ ಅಂದ್ರೆ ಅದು ಕೂಡ ಸಿಗ್ತಾ ಇಲ್ಲ. ಹೀಗೆ ಆರೋಪ ಕೇಳಿ ಬರ್ತಾ ಇರುವಂಥದ್ದು, ಅಲ್ಲಿನ ಸಾರ್ವಜನಿಕರು ಕೂಡ ಹೇಳ್ತಾ ಇರುವಂಥದ್ದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದೇ ರೀತಿಯ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ.